ಭ್ರಷ್ಟಾಚಾರದಲ್ಲಿ ಆರೋಪಿಗಳಾದವರು ಟ್ವೀಟ್ ಮಾಡ್ತಾರೆ. ಯತ್ನಾಳ್ ಆರೋಪಕ್ಕೆ ಮೊದಲು ಉತ್ತರ ಕೊಡಿ ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ವಿಪಕ್ಷ ನಾಯಕ ಆರ್ ಅಶೋಕ್ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಬಿಜೆಪಿ ರವಿಕುಮಾರ್ ಒಬ್ಬ ವೇಸ್ಟ್, ಗ್ರಾಮ ಪಂಚಾಯಿತಿ ಎಲೆಕ್ಷನ್ನಲ್ಲೂ ಗೆದ್ದಿಲ್ಲ, ಅಂತವರು ರಾಜೀನಾಮೆ ಕೇಳ್ತಾರೆ ಎಂದು ತಿರುಗೇಟು ಕೊಟ್ಟರು.
ಹಣೆ ಬರ ಏನು ಅಂತ ಪ್ರೈವೇಟ್ ಖಾಸಗಿ ವಿಚಾರದಲ್ಲಿ ನೀವೇ ಹುಡ್ಕೊಳ್ಳಿ, ಅದ್ರ ಬಗ್ಗೆ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಈ ವಿಚಾರ ಆದಮೇಲೆ ಯಾರ್ಯಾರು ಭ್ರಷ್ಟಾಚಾರದಲ್ಲಿ ಅಪರಾಧ ಅಪರಾಧಿಗಳಾಗಿದ್ದರು ಅವರೆಲ್ಲರೂ ಟ್ವೀಟ್ ಮಾಡ್ತಾರೆ. ಆರ್ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರು, ಮಾನ್ಯ ವಿಜೇಂದ್ರ ಅವರು ಬಿ ಜೆ ಪಿ ಪಕ್ಷದ ರಾಜ್ಯ ಅಧ್ಯಕ್ಷರು, ನಳಿನ್ ಕಟೀಲ್ ಅವರು ಬಿ ಜೆ ಪಿಯ ಮಾಜಿ ಅಧ್ಯಕ್ಷರು, ಇನ್ನೊಬ್ರು ಇದ್ದಾರೆ ರವಿಕುಮಾರ್ ಅಂತ ಹೇಳಿ. I think most useless fellow he's. ಅವನ ಜೀವನದಲ್ಲಿ ಗ್ರಾಮ ಪಂಚಾಯತಿನೂ ಗೆಲ್ಲ ಯೋಗ್ಯತೆ ಇಲ್ಲ. ನಾನು ಎಂಟು ಸತಿ ಎಲೆಕ್ಷನ್ ನಿಂತ್ಕೊಂಡಿದ್ದೀನಿ ನನ್ನ ಜೀವನದಲ್ಲಿ, ಎಂಟು ಸತಿ ಗೀತಕ್ಕವ್ರದ್ದು ಸೇರಿ, ಯಾಕೆಂದ್ರೆ ಅದು ನನ್ನ ಲೆಕ್ಕಕ್ಕೆ ಹಾಕ್ಕೋತೀನಿ ನಾನು. ಎರಡೇ ಸತಿ ನಾನು ಗೆದ್ದಿದ್ದು, ಆರು ಸತಿ ನಾನು ಸೋತೆ. ಆದರೆ ಗೌರವವನ್ನು ಉಳಿಸ್ಕೊಂಡಿದ್ದೀನಿ ನಾನು ರಾಜಕಾರಣದೊಳಗೆ. ಮಾನ ಮರ್ಯಾದೆ ಯಾವತ್ತೂ ಕೂಡ ಕಳ್ಕೊಂಡಿಲ್ಲ. ಯಾವುದೇ ಭ್ರಷ್ಟಾಚಾರದ ಆರೋಪದ ಮೇಲೆ ನಾನು ಸೋತ್ಲಿಲ್ಲ. ಭ್ರಷ್ಟಾಚಾರದ ಆರೋಪನ ನನ್ನ ಹೆಗಲ ಮೇಲೂ ಕೂಡ ಇಲ್ಲ. ಯಾವತ್ತೂ ಕೂಡ ನಾನು ಪವಿತ್ರವಾಗಿ ನನ್ನ ಕೆಲಸವನ್ನು ಏನಾದ್ರು, ವಿಶೇಷವಾಗಿ ನಮ್ಮ ತಂದೆ ಬಂಗಾರಪ್ಪಾಜಿಯವರು, ಅವರ ಅಭಿಮಾನಿಗಳು ಎಲ್ಲರೂ ಕೂಡ, ನಾವು ಯಾವುದೇ ಪಕ್ಷದಲ್ಲಿ ಇದ್ದಾಗಲೂ ಕೂಡ ಆ ಇದನ್ನು ನಾನು ಮಾಡ್ಕೊಂಡು ಬಂದಿರೋದು. ಅದಾದ ಮೇಲೆ ರವಿಕುಮಾರ್ ಅನ್ನೋರು ರೆಸಿಗ್ನೇಷನ್ ಕೇಳ್ತಾರೆ. ಅವ್ರ ಲೈಫಲ್ಲಿ ಓಟೆ ಹಾಕ್ಸ್ಕೊಂಡಿಲ್ಲ ಅವರು. ಸಾಮಾನ್ಯ ಜನರ ಪ್ರಜಾಪ್ರಭುತ್ವದಲ್ಲಿ ಅವ್ರ ಲೈಫಲ್ಲಿ ಒಂದು ಓಟ್ ಹಾಕ್ಕೊಂಡಿಲ್ಲ. ಅವ್ರನ್ನ ಬಿ ಜೆ ಪಿಯವರು ಬರೀ ಬಾಯಿಗೆ ಉಪಯೋಗ ಮಾಡ್ಕೊಳಕ್ ಬಿಟ್ಬಿಟ್ಟಾರೆ. ಅವ್ರನ್ನ ಇದೇ ಕೆಲಸ ಅವರಿಗೆ, ಹೋಗೋದು ಮಾಧ್ಯಮದಲ್ಲಿ ಹೇಳೋದು, ಹೋಗೋದು ಮಾಧ್ಯಮದಲ್ಲಿ ಹೇಳೋದು. ಆರ್ ಅಶೋಕ್ ಅವರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆರ್ ಅಶೋಕ್ ಅವರೇ, ಇವತ್ತು ನಿಮ್ಮ ಮೇಲೆ ಭ್ರಷ್ಟಾಚಾರದ ಒಂದು ದೊಡ್ಡ ಹೊರೆ ಇದೆ. ನಿಮ್ಮ ಶಾಸಕರಾಗಿರ್ತಕ್ಕಂಥ ಯತ್ನಾಳ್ ಅವರು ನಲ್ವತ್ತು ಸಾವಿರ, ನಾಲ್ಕು ಸಾವಿರ, ನಾಲ್ಕು ರೂಪಾಯಿ ತಗೊಳ್ಳಿ, ನಂಗೆ ಗೊತ್ತಿಲ್ಲ. ಸಾವಲ್ಲಿ ನೀವು ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥ ಒಬ್ಬ ವಿರೋಧ ಪಕ್ಷದ ನಾಯಕ ನೀವು. ಸಾವಲ್ಲಿ ಭ್ರಷ್ಟಾಚಾರದ ಹೊರೆಯನ್ನ ಕಾಂಗ್ರೆಸ್ ಅವ್ರು ಮಾಡಲಿಲ್ಲ, ನಾವು ಹೇಳ್ತಾ ಇದ್ವಿ, ಯಾರೂ ನಂಬಲಿಲ್ಲ. ಪಾಪ ಯತ್ನಾಳ್ ಅವರು ಹಗಲು ರಾತ್ರಿ ಮಾನ ಮರ್ಯಾದೆ ಎಲ್ಲ ತೆಗೆದಾರಪ್ಪ ಅವ್ರದ್ದು. ಅವ್ರ ಪಕ್ಷದವ್ರೆ. ನಿಮಗೇನು ನೈತಿಕ ಹೊಣೆ ಇದೆ ನನ್ನ ರಾಜೀನಾಮೆ ಕೇಳೋದಕ್ಕೆ? ಫಸ್ಟ್ ನಾನು ಹೇಳೋದು, ಆರ್ ಅಶೋಕ್ ಅವರು ಅವರಿಗೆ ಮಾನ ಮರ್ಯಾದೆ ಇದ್ದರೆ, ಆ ಸಾವಿಗೆ ಕಾರಣಕರ್ತರಾಗಿರ್ತಕ್ಕಂಥ ಆ ವ್ಯವಸ್ಥೆಯಲ್ಲಿ ಅವರೆಲ್ಲರೂ ಕೂಡ ಪಾಲ್ದಾರಾಗಿರ್ತಕ್ಕಂಥ ಹೊರೆ ಅವರ ಮೇಲೆ ಇದ್ದರೆ, ನಿಜವಾಗ್ಲೂ ಹೇಳ್ತೀನಿ, ನಿಮಗೆ ಮಾನ ಮರ್ಯಾದೆ ಇದ್ದರೆ ನೀವು ರೆಸಿಗ್ನೇಷನ್ ಕೊಡ್ಬೇಕು. ನಾನು ಕೇಳೋದಿಲ್ಲ. ನಿಮಗೆ ಮಾನ ಮರ್ಯಾದೆ ಗೌರವ ಈ ರಾಜ್ಯದ ಡೆಪ್ಯೂಟಿ ಸಿ ಎಂ ಅಂತ ಹೇಳಿ ಅನ್ಸ್ಕೊಂಡಿದ್ರೆ, ನಿಮಗೆ ಆ ಘನತೆ ಗೌರವ ಇದ್ದರೆ. ಅವ್ರ ಬಗ್ಗೆ ಇನ್ನೊಂದು ವಿಚಾರನ ಸ್ವಲ್ಪ ತೆಗೆ ತೆಗಿತಾ ಇದ್ದೀನಿ. ಬಂಗಾರಪ್ಪ ಬಡಾವಣೆ ಅಂತ ಇದೆ ಅಲ್ಲಿ. ಬಂಗಾರಪ್ಪ ಅವರ ಆಶ್ರಯ ಸೈಟನ್ನು ಕೊಟ್ಟಿದ್ದಾರೆ ಉತ್ತರಳ್ಳಿ, ಉತ್ತರಳ್ಳಿನ ಉತ್ತರಳ್ಳಿ ಅವ್ರ ಕ್ಷೇತ್ರ. ಅದರಲ್ಲಿ ಒಂದು ಅಪಾದನೆ ಇದೆ, ಅದನ್ನು ಸ್ವಲ್ಪ ನಂಗೆ ಡೀಟೇಲ್ಸ್ ಗೊತ್ತಿಲ್ಲ, ಅದನ್ನ ಹೇಳೋದಿಲ್ಲ. ಇವರು ಕೂಡ ಏನೋ ಅದರಲ್ಲಿ ಮಿಸ್ ಹ್ಯಾಂಡ್ಲಿಂಗ್ ಮಾಡಿದ್ದಾರೆ ಅಂತ ಅದು.